ನಾನು ಉಳಿಯತ್ತಾಯ ವಿಷ್ಣು ಆಸ್ರ, kasaragod ಇನ ಮಧೂರಿನಲ್ಲಿ ಉಳಿಯ ಎಂಬಲ್ಲಿ ನಾನು ವಾಸವಾಗಿದ್ದೇನೆ. ನೋವಿನ ಒಂದು ವಿಚಾರವನ್ನು ಹಿಡುವುದಕ್ಕೆ ಬೇಕಾಗಿ ನಿಮ್ಮ ಮುಂದೆ ನಿಂತಿದ್ದೇನೆ. ಧರ್ಮಸ್ಥಳದ ಬಗ್ಗೆ ಎಲ್ಲರಿಗೂ ಈಗ ಆ ವಿಷಯದ ಬಗ್ಗೆ ಅರಿವು ಮೂಡಿದೆ. ಅಂದರೆ ಆ ಬಗ್ಗೆ ಅಲ್ಲಿ ನಡೆಯುವಂತಹ ವಿಚಾರಗಳು ಎಲ್ಲರ ಗಮನವನ್ನು ಸೆಳೆದಿದೆ. ಆದರೆ ಅದರಲ್ಲಿ ಬಹಳಷ್ಟು ಪ್ರಮಾದಗಳಾಗುತ್ತಾ ಉಂಟು ಎನ್ನುವಂಥದ್ದು ನಾನು ತಿಳಿದ ಹಾಗೆ ಇರುವಂತಹ ವಿಚಾರ. ಧರ್ಮಸ್ಥಳ ಎನ್ನುವಂತಹದ್ದು ಒಬ್ಬ ಹಿಂದುವಿಗೆ ಅತ್ಯಂತ ಅಭಿಮಾನಪೂರ್ವಕವಾಗಿ ಇರುವಂತಹ ಒಂದು ವಿಷಯ. ಧರ್ಮಸ್ಥಳ ಕ್ಷೇತ್ರ ಆ ಹೆಸರಿಗೆ ಅನ್ವರ್ಥವಾಗಿ ಅಂತಹ ಶ್ರೇಷ್ಠವಾದಂತಹ ಕೆಲಸಗಳನ್ನು ಮಾಡಿದೆ. ನಾವೆಲ್ಲ ಕೇರಳ ರಾಜ್ಯದಲ್ಲಿದ್ದೇವೆ. Kasaragod ತಾಲೂಕು ಕೇರಳ ರಾಜ್ಯ ಆದರೂ ಕೂಡ ಇಲ್ಲಿ ಅದೆಷ್ಟೋ ಕ್ಷೇತ್ರಗಳು, ಅದೆಷ್ಟೋ ಮಂದಿರಗಳು, ಅದೆಷ್ಟೋ ಮತ್ತು ಮಹನೀಯರು ಎಲ್ಲರೂ ಕೂಡ ಧರ್ಮಸ್ಥಳದ ಅನುದಾನವನ್ನು ಪಡೆದವರು, ತನ್ಮೂಲಕ ಅಭಿವೃದ್ಧಿಯನ್ನು ಕಂಡವರು, ಅಭಿವೃದ್ಧಿ ಕಂಡಂತಹ ಸಂಸ್ಥೆಗಳು. ಯಾವುದೇ ಕ್ಷೇತ್ರ ಆದರೂ ಕೂಡ ಧರ್ಮಸ್ಥಳಕ್ಕೆ ಹೋಗಿ ಆ ಜೀರ್ಣೋದ್ಧಾರದ ಬಗ್ಗೆ, ಅಲ್ಲಿಯ ಜೀರ್ಣೋದ್ಧಾರಗಳ ಬಗ್ಗೆ ಅಲ್ಲಿ ವಿಚಾರಿಸಿದಲ್ಲಿ ಅಲ್ಲಿಂದ ಅನುದಾನ ದೊರಕಿದ್ದುಂಟು. ಹಾಗಿರುವಾಗ ಅಂತಹವರಿಗೆಲ್ಲ ತನ್ಮೂಲಕ ನಾವು ಅಭಿವೃದ್ಧಿ ಹೊಂದಿದವರಿಗೆಲ್ಲ ಧರ್ಮಸ್ಥಳವನ್ನು ಮರೀಲಿಕ್ಕೆ ಆಗುವುದಿಲ್ಲ. ಧರ್ಮಸ್ಥಳದಿಂದ ಸಿಗುವಂತಹ ಸಹಾಯ ಆ ಬಗ್ಗೆ ನಾವು ಯೋಚನೆ ಮಾಡಿದರೆ ಒಂದು ದಿನಕ್ಕೆ ಎಷ್ಟು ಜನರಿಗೆ ಅದರ ಎಷ್ಟು ಮೊತ್ತ ವಿನಿಯೋಗ ಆಗ್ತದೆ ಅಂತ ಯಾರಿಗಾದರೂ ಅರ್ಥ ಮಾಡಲಿಕ್ಕೆ ಸಾಧ್ಯ ಉಂಟು, ಯೋಚನೆ ಮಾಡಿದರೆ ಸಾಧ್ಯ ಉಂಟು. ಅಲ್ಲಿ ನಡೆಯುವಂತಹ ಅನ್ನದಾನ, ಅಲ್ಲಿರುವಂತಹ ವಿದ್ಯಾಸಂಸ್ಥೆಗಳು, ಹಾಗೆ ಆರೋಗ್ಯ ಸಂಸ್ಥೆಗಳು, ಅಂತೂ ಜನಪರವಾಗಿರುವಂತಹ ಎಲ್ಲ ಅವರ ವ್ಯವಹಾರಗಳು, ಇದನ್ನು ಗಮನಿಸಿದರೆ ಇದು ಯಾವುದಾದರೂ ಸ್ವಾರ್ಥ ಇಟ್ಟು ಮಾಡುವುದು ಅಂತ ಹೇಳುವುದರಲ್ಲಿ ಅರ್ಥ ಉಂಟೆ? ವರಮಾನ ಇರಬಹುದು, ಅದಕ್ಕಿಂತಲೂ ದೊಡ್ಡ ದೊಡ್ಡ ಮತ್ತು ಸಂಸ್ಥೆಗಳು, ಅದರಲ್ಲಿ ವಿಶ್ವವ್ಯಾಪಕವಾಗಿರುವಂತಹ ವ್ಯಾಪಾರಿ ವ್ಯವಹಾರಗಳಲ್ಲಿ ಅದಕ್ಕಿಂತ ಹೆಚ್ಚಿನ ವ್ಯವಹಾರಗಳು, ಹಣದ ವ್ಯವಹಾರಗಳು ನಡೆಯುವಂತಹ ವಿಚಾರಗಳು ಇರಬಹುದು, ಸಂಸ್ಥೆಗಳಿವೆ. ಆದರೆ ಧಾರ್ಮಿಕವಾಗಿ ಇಷ್ಟು ವಿನಿಯೋಗ ಮಾಡುವಂತಹ ಸಂಸ್ಥೆ ಬೇರೆ ಉಂಟೋ? ಇದು ವಿಚಾರ. ಯಾವುದೇ ಮತಭೇದಗಳನ್ನು ಕೂಡ ಪರಿಗಣಿಸದೆ ಅನ್ಯ ಮತೀಯರಿಗೂ ಕೂಡ ಸಹಾಯ ಮಾಡುವಂತಹ ಒಂದು ಸಂಪ್ರದಾಯ ಅದು ಅಲ್ಲಿ ಕಾಣಬಹುದು ನಮಗೆ.
ಅಂತಹ ಸಂದರ್ಭದಲ್ಲಿ ಈ ಒಂದು ರೀತಿಯ ಆರೋಪ ಅದು ಸತ್ಯವೋ ಸುಳ್ಳೋ ನಾವು ಹೇಳುವ ಹಾಗಿಲ್ಲ. ಅದಕ್ಕೆ ನ್ಯಾಯಾಲಯ ಕೈ ಹಾಕಿದೆ, ಸರ್ಕಾರ ಕೈ ಹಾಕಿದೆ. ಹಾಗಿರುವಾಗ ಅದರ ತೀರ್ಮಾನವು ಅಲ್ಲಿ ನಡೀತದೆ, ತೀರ್ಮಾನ ಅಲ್ಲಿಂದ ಬರಬೇಕಷ್ಟೇ. ಆ ಬಗ್ಗೆ ಯಾವುದೇ ಅಭಿಪ್ರಾಯವನ್ನು ಹೇಳುವುದು ಯಾರೂ ಸರಿಯಲ್ಲ, ಅದು ತೀರ್ಮಾನ ಆಗಲಿ. ಅದರಕ್ಕಿಂತ ಮೊದಲು ಒಂದು ರೀತಿಯಲ್ಲಿ ಇದನ್ನು ಈ ಆರೋಪವನ್ನು ಮಾಡಿ ವ್ಯಕ್ತಿಗತ ನಿಂದನೆ, ಇಷ್ಟು ದೊಡ್ಡ ನಮ್ಮ ಹಿಂದೂ, ಕೇವಲ ಹಿಂದೂಗಳಿಗೆ ಮಾತ್ರ ಅಭಿಮಾನ ಪಡುವಂತಹ ಒಂದು ಮಹಾಸಂಸ್ಥೆ, ಅದನ್ನು ಹೀಗೆ ವಿನಾಕಾರಣ ಯಾವುದೇ ರೀತಿಯ ಪುರಾವೆ ಇಲ್ಲದೆ, ಪುರಾವೆ ಈವರೆಗೆ ದೊರಕಿದ್ದಲ್ಲಿ ಕೂಡ ನಮಗೆ ಅದೊಂದು ಆ ಬಗ್ಗೆ ಹೇಳುವುದರಲ್ಲಿ ಅರ್ಥ ಉಂಟು ಅಂತ ಕಾಣುವುದಿಲ್ಲ. ಆದರೆ ಏನೇ ಇರಲಿ, ವಿವಾದಗಳು ಇರುವುದು ಸ್ವಾಭಾವಿಕ. ಆದರೆ ತೀರ್ಮಾನ ಆಗೋದು ಸ್ವಲ್ಪ ಸಮಯ ಕಾಯಬೇಕು. ಯಾಕೆ ಸುಮ್ಮನೆ ಗೊಂದಲ ಮಾಡಿಕೊಳ್ಳುವುದು ಯಾಕೆ? ಆ ನಿಟ್ಟಿನಲ್ಲಿ ಧರ್ಮಸ್ಥಳದ ಧರ್ಮಾಧಿಕಾರಿಗಳನ್ನು, ಕ್ಷೇತ್ರಗಳನ್ನು, ಅಲ್ಲಿರುವಂತಹ ಯಾವುದೇ ಮತ್ತು ಸಂಸ್ಥೆಗಳನ್ನು ಇದನ್ನೆಲ್ಲ ನಾಶ ಮಾಡಿ ಒಂದು ರೀತಿಯಲ್ಲಿ ಅದನ್ನು ಇಲ್ಲದೇ ಮಾಡುವಂತಹ ಒಂದು ಪ್ರವಣತೆ ಕಾಣ್ತಾ ಉಂಟು. ದೊಡ್ಡ ವಿಷಾದದ ವಿಚಾರ ಅದು. ಯಾಕೆಂತಂದರೆ ಅದನ್ನು ಬೆಳೆಸಿ ಇಲ್ಲಿಯವರೆಗೆ ಮುಟ್ಟಿಸುವುದು ಸಣ್ಣ ವಿಚಾರ ಅಲ್ಲ. ಒಂದು ಬದುಕಿನಲ್ಲಿ ಒಂದು ಮನುಷ್ಯನಿಗೆ ಎಷ್ಟು ಸಾಧ್ಯ ಅಂತ ನಾವು ಅವಲೋಕನ ಮಾಡಿದರೆ, ಅದನ್ನು ಅಲ್ಲಿರುವಂತಹ ಅಧಿಕಾರಿಗಳ ಬಗ್ಗೆ ನಾವು ತುಲನೆ ಮಾಡಿದರೆ ಗೊತ್ತಾಗ್ತದೆ ಎಷ್ಟು ಅವರು ಸಾಧನೆ ಮಾಡಿದ್ದಾರೆ ಅಂತ. ಹಾಗಾಗಿ ಅನಗತ್ಯವಾದಂತಹ ಬಾಲಿಶವಾದಂತಹ ಮಾತುಗಳು, ಅದಲ್ಲದಿದ್ದರೆ ವಿಚಾರರಹಿತವಾದಂತಹ ಚಿಂತನೆಗಳನ್ನು ಹೇಳುವುದರಲ್ಲಿ ಸರಿ ಅಂತ ಅನ್ನಿಸುವುದಿಲ್ಲ. ಎಲ್ಲದಕ್ಕೂ ನಾವು ದೇವರನ್ನು ನಂಬುವವರು, ಅಣ್ಣಪ್ಪನನ್ನು ನಂಬುವವರು ಇದ್ದಾರೆ, ಮಂಜುನಾಥನನ್ನು ನಂಬುವವರು, ನಾವೆಲ್ಲ ಹಾಗೆ. ಹಾಗಿರುವಾಗ ನಾವು ಅದನ್ನು ಈಗಲೇ ನಾನೇ ಮಾಡುವುದು ಅಲ್ಲದೆ ನಾವು ಹೇಳುವುದೇ ಸರಿ ಎನ್ನುವಂತಹ ವಿಚಾರದಲ್ಲಿ ಮುಂದೆ ಹೋಗುವುದು ಎಷ್ಟು ಸರಿ, ಹಾಗೆ ಅನ್ನಿಸ್ತಾ ಉಂಟು. ಹಾಗಾಗಿ ಒಟ್ಟಿನಲ್ಲಿ ಧರ್ಮಸ್ಥಳ ಸರ್ಕಾರಕ್ಕೆ ಸೇರಬೇಕು ಎನ್ನುವಂತಹ ಒಂದು ವಾದ ಇನ್ನೊಂದು ಕಡೆಯಿಂದ ಬರ್ತಾ ಉಂಟು. ಸರ್ಕಾರ ಕೈ ಹಾಕಿದರೆ ಏನಾಗ್ತದೆ ಅಂತ ನಮಗೆಲ್ಲ ಗೊತ್ತುಂಟು. ಎಷ್ಟೋ ಹಿಂದೂ ಸಂಸ್ಥೆಗಳಿಗೆ ದೊರಕುವಂತಹ ಸಹಾಯ ಇಲ್ಲದೆ ಆದೀತು, ಅದು ಸ್ಪಷ್ಟ. ನಿರೀಕ್ಷೆ ಮಾಡೋದಕ್ಕಿಂತ ಹೆಚ್ಚಿಗೆ ಸಹಾಯ ಪಡೆದಂತಹ ವ್ಯಕ್ತಿಗಳಿಗೆ ಅದನ್ನು ಯೋಚನೆ ಮಾಡಲಿಕ್ಕೆ ಸಾಧ್ಯ ಉಂಟು. ಹಾಗಿರುವಾಗ ಅದು ಇಲ್ಲದೆ ಮಾಡಬೇಕಾದಂತಹ ಹುನ್ನಾರ ಬಹುಶಃ ಅದು ಇಲ್ಲದೆ ಆಗುವುದು ನಮ್ಮ ಹಿಂದೂಗಳಿಗೆ ಮಾತ್ರ, ಅಷ್ಟು ಸ್ಪಷ್ಟ ಹೇಳ್ಬೋದು. ಹಾಗಾದ ಕಾರಣ ಯಾವುದೇ ಒಬ್ಬ ಸನಾತನ ಧರ್ಮವನ್ನು ನಂಬುವ ಯೋಚನೆ ಮಾಡಬೇಕು. ನಮ್ಮ ಒಂದು ಆಶಾಕಿರಣ, ಆಶಾದಾಯಕವಾದಂತಹ ಕೇಂದ್ರ ಅದು ಯಾವುದೇ ರೀತಿಯ ಅಪವಾದಕ್ಕೆ ಒಳಗಾಗದೆ, ಯಾವುದೇ ಮತ್ತು ಇಂತಹ ಸ್ವಾರ್ಥಿಗಳ ಕೈಗೆ ಹೋಗದೆ, ಅದು ಇದೇ ಇದ್ದ ರೀತಿಯಲ್ಲೇ ಚಂದದಲ್ಲಿ ನಡೆಯುವ ಹಾಗೆ ಎಲ್ಲರಿಗೂ ಸಮಾಜಕ್ಕೆ ಕ್ಷೇತ್ರದ ಏನು ಸಂಪತ್ತುಂಟೋ ಅದು ಎಲ್ಲರಿಗೂ ಹಂಚಿ ಹೋಗ್ತದೆ, ಎಲ್ಲರಿಗೂ ದೊರಕುತ್ತದೆ, ಯಾರಿಗೂ ಒಬ್ಬರಿಗಾಗಿ ವಿನಿಯೋಗ ಆಗುವುದಿಲ್ಲ. ನಮಗೆಲ್ಲ ನಡೆ ನುಡಿಗಳಲ್ಲಿ ನಮ್ಮನ್ನು ತಿದ್ದಿಕೊಳ್ಳುವಂತಹ ಒಂದು ಸಂಸ್ಥೆ ಅದು. ಎಷ್ಟೋ ಮತ್ತು ಅಭಿಪ್ರಾಯ ಭಿನ್ನತೆಗಳು ಕೂಡ ಆ ನಡೆಯಲ್ಲಿ ತೀರ್ಮಾನ ಆದದ್ದುಂಟು. ಅದು ಕೇವಲ ಹಣಕ್ಕಾಗಿ ಅಲ್ಲ, ದೇವರ ದಯ. ಅದೆಷ್ಟೋ ವಾದ ವಿವಾದಗಳು ಆ ನಡೆಯಲ್ಲಿ ತೀರ್ಮಾನ ಆಗಿ ತನ್ಮೂಲಕ ಎಲ್ಲ ಅವರ ದುರಂತಗಳು ದುರಿತಗಳು ನಿವಾರಣೆಯಾಗಿ ಸಾಂತ್ವನ ಬದುಕು ದೊರಕಿದಂತಹ ವಿಚಾರಗಳು ಎಷ್ಟೋ ಇವೆ. ಅಂತಹದ್ದೆಲ್ಲ ನಾವು ಮನುಷ್ಯರು ಕಟ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದು ದೇವಾದತ್ತವಾಗಿ ಬಂದದ್ದು. ಅದನ್ನೆಲ್ಲ ಹಾಳು ಮಾಡೋದು ಅದೆಲ್ಲ ಈಗ ಒಂದು ಸರ್ಕಾರಕ್ಕೆ ಹೋದರೆ ಎಲ್ಲಿ ನಿಂತಿತದು, ಹೇಗೆ ಹೋದೀತು? ಹಾಗಾಗಿ ಅಂಥದ್ದಾಗಬಾರದು. ಧರ್ಮಸ್ಥಳ ಈಗ ಇರುವ ಹಾಗೆ, ನಾವು ಕೇಳಿದ ಹಾಗಿರುವಂಥ ಅದರ ಒಳ್ಳೆಯ ರೀತಿಯಿದ್ದು, ನೀತಿಯುಕ್ತವಾದ್ದು, ಸತ್ಯಯುಕ್ತವಾದಂತಹ ರೀತಿಯಲ್ಲಿ ನಡೆಯುವ ಹಾಗೆ, ಈಗ ಇದ್ದ ಹಾಗೆ ನಡೆಯುವಂತಹದ್ದು ಆದರೆ ಮಾತ್ರ ಮುನ್ನೋಡಿ ಅದು ಮುಂದೆ ಹೋಗಲಿಕ್ಕೆ ಸಾಧ್ಯ ಅಂತ ನನಗೆ ಅನ್ನಿಸ್ತಾ ಉಂಟು. ಭಗವಂತ ಮಂಜುನಾಥ ಸ್ವಾಮಿ ಅದಕ್ಕೆ ಅನುಗ್ರಹಿಸಲಿ. ಆ ಕ್ಷೇತ್ರಕ್ಕೆ ಯಾವುದೇ ರೀತಿಯ ದುರಿತಗಳು ಬಾರದ ಹಾಗೆ ಅದನ್ನು ಸಂರಕ್ಷಿಸಲಿ ಅಂತ ಹೀಗೆ ಪ್ರಾರ್ಥಿಸ್ತಾ ವಂದನೆ.